ಹೆಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Gowri. ಸೊ ಇವತ್ತು ಮತ್ತೊಂದು ಹೊಸ ಪ್ರೊಫೈಲ್ ಜೊತೆಗೆ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ಪ್ರೊಫೈಲ್ ತುಂಬಾನೇ ಚೆನ್ನಾಗಿದೆ, ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಹಾಗಾಗಿ ಎಲ್ಲಿಯೂ ಸ್ಕಿಪ್ ಮಾಡದೇನೆ ಕೊನೆ ತನಕ ನೋಡಿ. ಬನ್ನಿ ಸ್ನೇಹಿತರೆ, ಇವರ ಪರಿಚಯ ಮಾಡಿಕೊಳ್ಳೋಣ. ಇವರ ಹೆಸರು ಬಂದು ಸುರೇಖಾ, ಊರು ಬೆಂಗಳೂರು. ಇವರ ವಯಸ್ಸು ಮೂವತ್ತೈದು ವರ್ಷ ಅಂತ ಹೇಳಿದ್ದಾರೆ. ತೂತು ಕೆಂಪಾಗಿ ಹೊಳೆಯುತ್ತಿದೆ. ಗಂಡ ಇದ್ದು ಇಲ್ಲದ ಹಾಗೆ ಇದ್ದಾರೆ. ಕೆಲಸ ಸ್ವಂತ ವ್ಯಾಪಾರ ಮಾಡ್ತೀನಿ. ಮಕ್ಕಳು ಮಕ್ಕಳು ಇನ್ನೂ ಆಗಿಲ್ಲ. ಹವ್ಯಾಸ ಕೇಯಿಸಿಕೊಳ್ಳುವುದು, ಬಯಕೆ ಉದ್ದವಾದ ಸಾಮಾನು ನೋಡುವುದು. ಸ್ನೇಹಿತರೆ, ಇದು ಇಷ್ಟು ಸುರೇಖಾ ಅವರು ಅವರಿಗೆ ಸಂಬಂಧಪಟ್ಟ ಬಯೋಡೇಟಾವನ್ನ ನಮ್ಮ ಜೊತೆ ಶೇರ್ ಮಾಡಿಕೊಂಡಿದ್ದಾರೆ. ಕೆಲಸ ಖಾಲಿ ಇದೆ, ಬಂದರೆ ತೂತು ಕೊಡ್ತೀನಿ. ನಮ್ಮಲ್ಲಿ ಕೆಲಸ ಖಾಲಿ ಇದೆ, ಫ್ರೀಯಾಗಿ ಅಂತ ತಿಳಿದುಕೊಳ್ಳಬೇಡಿ. ಸಂಬಳನೂ ಸಿಗತ್ತೆ. ತಿಂಗಳಿಗೆ ಮೂವತ್ತು ಸಾವಿರ ರೂಪಾಯಿ ಕೊಡ್ತೀವಿ. ಕೆಲಸ ಆರಾಮಾಗಿ ಮಾಡಬಹುದು. ತುಂಬ ಈಸಿ ಇದೆ ಕೆಲಸ. ನನ್ನ ಆಫೀಸ್ ಕ್ಲೀನ್ ಆಗಿ ಇಟ್ಟುಕೊಂಡು ನನ್ನ ಪರ್ಸ್ನಲ್ ಕೆಲಸನೂ ನೋಡಿಕೊಳ್ಳಬಹುದು. ಮೊದಲು ನನ್ನ ಪರಿಚಯ, ಆಮೇಲೆ ತೂತಿನ ಸುಖದ ಪರಿಚಯ. ನಿಮ್ಮ ಕೆಲಸ ಇಷ್ಟ ಆದರೆ ತೂತು ಫ್ರೀಯಾಗಿ ಕೊಡ್ತೀನಿ. ರಾತ್ರಿ ಮಾತ್ರ ಕೊಡುವುದು, ದಿನವಿಡೀ ಕೆಲಸ ಇರುತ್ತದೆ. ಅಂದರೆ ಸುರೇಖಾ ಹತ್ತಿರ ಆಫೀಸ್ ಕೆಲಸ ಖಾಲಿ ಇದೆ. ಯಾರಾದರೂ ಸೆಲೆಕ್ಟ್ ಆದರೆ ಸಂಬಳ ಮೂವತ್ತು ಸಾವಿರ ಸಿಗತ್ತೆ. ಕೆಲಸ ಈಸಿಯಾಗಿ ಮಾಡಿಕೊಂಡು ಹೋಗಬಹುದು. ಕೆಲಸ ಇಷ್ಟ ಆದರೆ ತೂತು ಸಿಗತ್ತೆ. ನಿಮ್ಮಲ್ಲಿ ಯಾರಾದರೂ ಇದ್ದರೆ ಕೆಲಸದ ಜೊತೆಗೆ ತೂತು ಬೇಕು ಅಂದರೆ ಕಮೆಂಟ್ ಮಾಡಿ ತಿಳಿಸಿ. ಸುರೇಖಾ ಅವರು ನಂಬರ್ ಸಿಗತ್ತೆ, ಪರ್ಸ್ನಲ್ ಆಗಿ ನೀವೇ ಮಾತಾಡಬಹುದು. ನಿಮ್ಮಲ್ಲಿ ಇರಬೇಕಾದ ಕ್ವಾಲಿಟಿಗಳು: ಕನಿಷ್ಠ ಪಕ್ಷ ನಿಮ್ಮಲ್ಲಿ ಡಿಗ್ರಿ ಸರ್ಟಿಫಿಕೇಟ್ ಇರಬೇಕು. ಆಫೀಸ್ ಕೆಲಸ ಅಂದ ಮೇಲೆ ಇಂಗ್ಲಿಷ್ ಬಗ್ಗೆ ನಾಲೆಜ್ ಇರಬೇಕು. ನೋಡಲು ಸ್ಮಾರ್ಟ್ ಆಗಿ ಇರಬೇಕು, ಯಾಕೆಂದರೆ ಆಫೀಸ್ಗೆ ಬೇರೆ ಜನನೂ ಬರ್ತಾರೆ. ಯಾವುದೇ ರೀತಿಯ ಕೆಟ್ಟ ಚಟಗಳು ಇರಬಾರದು. ನನ್ನನ್ನು ಆಫೀಸ್ನಲ್ಲಿ ಮೇಡಮ್ ಅಂತಾನೆ ಕರೆಯಬೇಕು. ರಾತ್ರಿಯಾದರೆ ಸುರೇಖಾ ಅಂತ ಕರೆಯಬಹುದು. ಗಂಡ ಮನೆಯಲ್ಲಿ ಜಾಸ್ತಿ ಇರಲ್ಲ, ಹಾಗಂತ ಮೋಸ ಮಾಡಬೇಡಿ. ತೂತು ಎದ್ದಾಗ ನಾನೇ ಬಿಚ್ಚಿಕೊಡ್ತೀನಿ, ಅಲ್ಲಿಯವರೆಗೂ ಕೇಳಬಾರದು. ವಯಸ್ಸು ಎಷ್ಟಾದರೂ ಓಕೆ, ಆದರೆ ಫ್ಯಾಮಿಲಿ ಬೇಡ.
ಒಂಟಿಯಾಗಿ ಇರೋರು ಇಲ್ಲ ಅಂದರೆ ಕೆಲಸಕ್ಕಾಗಿ ಬೆಂಗಳೂರಿಗೆ ಬಂದವರು ಯಾರೇ ಆಗಿದ್ದರೂ ನನಗೆ ಕರೆ ಮಾಡಿ. ನಿಮಗೆ ಒಂದು ರೂಮ್ ಕೊಡ್ತೀವಿ, ಹಾಗೆ ಊಟ ಮತ್ತೆ ಮೂವತ್ತು ಸಾವಿರ ಕೊಡ್ತೇನೆ. ತಿಂಗಳಿಗೆ ಎರಡು ದಿನ ರಜೆ ಸಿಗತ್ತೆ. ಈ ವಸ್ತುವನ್ನ ತಲೆದಿಂಬಿನ ಕೆಳಗೆ ಇಟ್ಟು ಮಲಗಿದರೆ ಅದೃಷ್ಟ ಖುಲಾಯಿಸೋದು ಪಕ್ಕ ನೋಡಿ. ಮಲಗುವಾಗ ಐದು ವಸ್ತುಗಳನ್ನು ತಲೆದಿಂಬಿನ ಕೆಳಗೆ ಇರಿಸಿ ನೋಡಿ. ಒಂದು ಏಲಕ್ಕಿ, ಎರಡು ಬೆಳ್ಳುಳ್ಳಿ, ಮೂರು ತುಳಸಿ ಎಲೆ, ನಾಲ್ಕು ಅರಿಶಿನದ ಕೊಂಬು, ಐದು ಒಂದು ರೂಪಾಯಿ ನಾಣ್ಯ. ಈ ಐದು ವಸ್ತುಗಳನ್ನು ನೀವು ಮಲಗುವಾಗ ನಿಮ್ಮ ತಲೆ ದಿಂಬಿನ ಕೆಳಗೆ ಇಟ್ಕೊಂಡು ಮಲ್ಕೊಂಡ್ರೆ ಅದೃಷ್ಟ ಅಂತೂ ಕುಲಾಯಿಸೋದು ಪಕ್ಕ. ನೋಡಿದ್ರಲ್ಲ ಸ್ನೇಹಿತರೆ, ಇದು ಇಷ್ಟು ಸುರೇಖಾ ಅವರಿಗೆ ಸಂಬಂಧಪಟ್ಟ ಸಂಪೂರ್ಣ ಬಯೋಡೇಟಾವನ್ನು ನಾವು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀವಿ. ನಿಮಗೇನಾದರೂ ಈ ಸುರೇಖಾ ಅವರ ಪ್ರೊಫೈಲ್ ಇಷ್ಟ ಆಯಿತು ಅಂದರೆ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ಹಾಗೆ ಯಾರೆಲ್ಲ ಹೊಸದಾಗಿ ವಿಡಿಯೋಗಳನ್ನು ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ದಿನ ಹೊಸ ಹೊಸ ಪ್ರೊಫೈಲ್ಗಳು ಬರ್ತವೆ, ಅದರಲ್ಲಿ ನೀವು ಒಂದನ್ನಾದರೂ ಸೆಟ್ ಮಾಡಿಕೊಳ್ಳಬಹುದು. ನಾಳೆ ಮತ್ತೊಂದು ವಿಡಿಯೋದೊಳಗೆ ಬರ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.